ಗುರುವಾರ ಬುದ್ಧ ಜಯಂತಿ ಅಂಗವಾಗಿ ಪಾವಗಡದ ಸರ್ವಧರ್ಮ ಶಾಂತಿ ಪೀಠಾಧ್ಯಕ್ಷ ಸಿದ್ದಾಪುರದ ರಾಮಮೂರ್ತಿ ಸ್ವಾಮೀಜಿ ಪಾವಗಡ ಪಟ್ಟಣದ 3ರಿಂದ 4 ಜನ ನಿರ್ಗತಿಕ ಮಹಿಳೆಯರಿಗೆ, ಅಜ್ಜಿಯಂದಿರಿಗೆ ಹುಡುಕಿ ಹುಡುಕಿ ಅವರಿಗೆ ಸೀರೆಗಳನ್ನು, ವಸ್ತ್ರಗಳನ್ನು ವಿತರಣೆ ಮಾಡಿದ್ದಾರೆ.
ಯಾರು ನೋಡ್ಕೊಳೋರಿಲ್ಲ ಅಜ್ಜಿಗೆ. ಊಟ ಕೊಡಿಸೋಕೆ ಕಷ್ಟ ಆಗಿದೆ. ಇದು ಖುಷಿ, ಯಾಕಂದ್ರೆ ಅಜ್ಜಿ ಖುಷಿಗೆ ಪಟ್ಟು ಚೀರೆ ಹಾಕ್ತಾರೆ.
ಇದೇ ವೇಳೆ ಬುದ್ಧ ಜಯಂತಿಯ ಶುಭಾಶಯಗಳನ್ನು ಸಹ ಸಿದ್ದಾಪುರದ ರಾಮಮೂರ್ತಿ ಸ್ವಾಮೀಜಿ ತಿಳಿಸಿದ್ದಾರೆ.
ಎಷ್ಟೋ ನಮ್ಮ ಭಾರತದ ಬುದ್ಧ ಪೂರ್ಣಿಮೆ ಭಾರತೀಯ ಜನರಿಗೆ ಮತ್ತು ಹೊರಗ ದೇಶದಲ್ಲಿರುವ ಎಲ್ಲರಿಗೂ ಕೂಡ ನನ್ನ ಶುಭಾಶಯಗಳನ್ನು ತಿಳಿಸ್ತಾ ಇದ್ದೀನಿ. ಇವತ್ತು ಬಡವರಿಗೆ, ನಿರ್ಗತಿಕರಿಗೆ ಮತ್ತು ಅವರಿಗೆ ಬಟ್ಟೆ ವಿತರಿಸಲಾಗ್ತಾ ಇದೆ. ಇದು ಉದ್ದೇಶ ಏನಂದರೆ, ಒಂದು ಮಾನವತಾ ಮೌಲ್ಯಗಳನ್ನು ಪ್ರತಿಯೊಬ್ಬರು ಬೆಳೆಸ್ಕೋಬೇಕಂತ ನಾನು ಆಸೆ ಪಡ್ತೀನಿ. ನನ್ನ ಹೆಸರು ಸ್ವಾಮಿ ರಾಮಮೂರ್ತಿ, ಸರ್ವಧರ್ಮ ಶಾಂತಿಪೀಠ. ಬುದ್ಧ ಒಂದು ಮಾತು ಹೇಳೋಕ್ಕೆ ನಾನು ಇಷ್ಟಪಡ್ತೀನಿ. ಆಸೆ ದುಃಖಕ್ಕೆ ಮೂಲ ಅಂತ ಕೂಡ ಹೇಳಿದ್ದಾರೆ. ಮತ್ತು ಗಿಡಗಳನ್ನ ಕಡಿಯೋದಲ್ಲ, ಕೆಟ್ಟ ಗುಣಗಳನ್ನು ಕಡಿಬೇಕು ಅಂತ ಹೇಳಿದ್ದಾರೆ. ಕಾಮ, ಕ್ರೋಧ, ಲೋಭ, ಭಯ, ಮೋಹ ಎಲ್ಲ ಅಡಸೆಟ್ಟು ವರ್ಗಗಳೆಲ್ಲ ಕಡ್ದಾಗ ನಿಜವಾದ ಜೀವನ. ಪ್ರತಿಯೊಬ್ಬರು ಕೂಡ ಇದು ಮನುಷ್ಯ ಜನ್ಮನೇ ತಪ್ಪ, ಮತ್ತೊಂದು ಜನ್ಮಲ್ಲಿ ಇವಾಗ ಸರಿ ಹೋಗ್ಬೇಕಂದ್ರೆ, ನಾವು ಮಹಾತ್ಮರಾಗ್ಬೇಕಂದ್ರೆ, ಸತ್ಪುರುಷರು ಯೋಗಿ ಪುಂಗಮೂಲ ಆಗಬೇಕಂದ್ರೆ ಇದೇ ಒಂದು ಅವಕಾಶ. ತಾವೆಲ್ಲರೂ ಬುದ್ಧನ ಅನುಸರಿಸ್ಬೇಕಂತ ನಾನು ಕೇಳ್ಕೊತೀನಿ. ಓಂ ಶಾಂತಿ.
ಪಾವಗಡ ಪಟ್ಟಣದ ಪೆನುಗೊಂಡೆ ರಸ್ತೆ ಮಾರ್ಗದಲ್ಲಿರುವ ಶಾಂತಿ ಬೃಂದಾವನದಲ್ಲಿ ಸತ್ಯನಾರಾಯಣ ಸ್ವಾಮಿ ಪೂಜೆಯನ್ನು ಗುರುವಾರ ಹುಣ್ಣಿಮೆ ಪ್ರಯುಕ್ತ ಹಮ್ಮಿಕೊಳ್ಳಲಾಗಿತ್ತು. OS Ramesh Babu ಮತ್ತು ಅರುಣಾ ದಂಪತಿಗಳು ಸತತ 6 ವರ್ಷಗಳಿಂದ ಈ ಒಂದು ಹುಣ್ಣಿಮೆಯ ದಿವಸದಂದು ಸತ್ಯನಾರಾಯಣ ಸ್ವಾಮಿ ಪೂಜೆಯನ್ನು ಏರ್ಪಡಿಸಿಕೊಳ್ಳುತ್ತಾ ಬರುತ್ತಿದ್ದಾರೆ. ಅಲ್ಲದೆ ಬಂದ ಭಕ್ತರಿಗೆ ಅನ್ನ ಪ್ರಸಾದವನ್ನು ಸಹ ಇವರು ವಿತರಣೆಯನ್ನ ಮಾಡುತ್ತಿದ್ದಾರೆ.
ಪ್ರಾರ್ಥರಾಗಿರ್ತಾರೆ. ಇಲ್ಲಿ ಯಜಮಾನ್ಯರು ಬಂದ್ಬಿಟ್ಟು ದಂಪತಿಗಳು ಪೂಜೆ ಮಾಡುವಂಥದ್ದು ಪ್ರತಿ ಹುಣ್ಣಿಮೆಗೆ. ಯಾರಾದರೂ ಅನುಕೂಲ ಇದ್ದವರು ಸತ್ಯನಾರಾಯಣ ಸ್ವಾಮಿ ವ್ರತದಿಂದ ಎಲ್ಲರಿಗೂ ಕೂಡ ಸಕಲ ಅನುಕೂಲ ಆಗುತ್ತೆ. ಯಾರಿಗೆ ಸಂತಾನ ಇರುವವರು ಸಂತಾನಪ್ರದವಾಗುತ್ತೆ. ತದನಂತರ ಯಾರಿಗೆ ಭಯ ಇರುತ್ತೋ ಅವ್ರಿಗೆ ಭಯ ಭೀತಿ ನಿವಾರಣೆ ಆಗುತ್ತೆ. ಎಲ್ಲ ಕಾರ್ಯಗಳಲ್ಲೂ ಕಲಿಯುಗದಲ್ಲಿ ಸತ್ಯನಾರಾಯಣ ಸ್ವಾಮಿ ವ್ರತಯು ಕೋರಿದ ಇಷ್ಟಾರ್ಥಗಳನ್ನು ಕೊಡುವಂಥದ್ದು. ಹಾಗಾಗಿ ಎಲ್ಲರಿಗೂ ಯಾರು ಭಕ್ತ ಮಹಾಜನ ಜನಗಳಿದ್ದಾರೋ ಎಲ್ಲರಿಗೂ ಕೂಡ ಅನುಕೂಲ ಆಗಲಿ ಅಂತ ದೇವರನ್ನು ಸ್ಮರಿಸುತ್ತಾ.
ಕೈ ಕೊಡು.
ನಾದಮೂರ್ತಿ ನಿನ್ನ ಚರಣ ಮೋದದಿಂದ ಭಜಿಸುವೆನೋ ಸದಾ ಎನ್ನ ಹೃದಯದಲ್ಲಿ.
ವಾಸ ಮಾಡೋ ಶ್ರೀಹರಿ. ಜ್ಞಾನವೆಂಬ ನವರತ್ನದ ಮಂಟಪದ ಮಧ್ಯದಲ್ಲಿ ಧ್ಯಾನವೆಂಬ ನವರತ್ನದ ಮಂಟಪದ ಮಧ್ಯದಲ್ಲಿ ಗಾನಲೋಲನ ಕುಳ್ಳಿರಿಸಿ ಜ್ಞಾನವನ್ನು ಪಡೆಯುವೆ.
OS Ramesh Babu ಮತ್ತು ಅರುಣಾದೇವಿ ಅವರು ಆಪೋಸಿಟು ಕೋರ್ಟ್ ಮುಂದೆ ಕರಿಬಂಡೆ ವ್ಯಾಪಾರ ಮಾಡ್ತಾರೆ. ಪ್ರತಿ ತಿಂಗಳು ಅವರೇ ಮಾಡಿಸೋದು. ಪ್ರತಿ ಭಕ್ತಾದಿಗಳು ಯಾರು ಬೇಕಾದರೂ ಅವ್ರು ಪೂಜೆ ಮಾಡಿಸ್ಬೋದು.
ಎಲ್ಲಿ ಸ್ವಾಮಿ ಇದು ದೇವರು ಇರೋದು ಎಲ್ಲಿ?
ಇಲ್ಲಿ ಶಾಂತಿ ಬೃಂದಾವನ. ಶಾಂತಿ ಬೃಂದಾವನದಲ್ಲಿ ಲಕ್ಷ್ಮೀ ಸಮೇತ ಸತ್ಯನಾರಾಯಣ ಸ್ವಾಮಿ ಇದ್ದಾರೆ. ಪ್ರತಿ ಹುಣ್ಣಿಮೆಗೆ ಈ ಥರ ಪೂಜೆ ಇರುತ್ತೆ. ಪ್ರತಿ ಪೂಜೆಗೂ ಬಂದು ಭಕ್ತಾದಿಗಳು ಪೂಜೆ ಮಾಡಿಸ್ಬೇಕಾಗಿ ವಿನಂತಿ.
ನಮಗೂ ಪ್ರತಿ ಮಿಸ್ ಮಾಡ್ದಂಗೆ ಬರ್ತೀವಿ. ನಮ್ಮ ಮನಸ್ಸಲ್ಲಿ ಏನು ಕಷ್ಟ ಇರ್ತಂದರೆ ಅದು ಮನಸ್ಫೂರ್ತಿಯಾಗಿ ಕೇಳ್ಕೊಂಡ್ರೆ ತಪ್ಪದೆ ನೆರವೇರುತ್ತೆ ಅಂತ ನಾವು ಮನಸ್ಸಲ್ಲಿ ನಂಬಿದ್ದೀವಿ. ಅದೇ ರೀತಿ ಆಗಿದೆ ನಮಗೆ. ಸುಮಾರು ಜನಕ್ಕೂ ಸುಮಾರು ಭಕ್ತಾದಿಗಳಿಗೆ ನೆರವೇರಿದ್ರಿಂದ ಇಷ್ಟೊಂದು ಜನಸಂಖ್ಯೆ ಸೇರಿದೆ ಇವತ್ತು. ಇದು ಬಂದ್ಬಿಟ್ಟು ನಮ್ಮ ಪಾವಗಡ ತಾಲೂಕು, ಪಾವಗಡದ ಅಬ್ಬಂಡೆ ಹತ್ರ ನೆಲೆಸಿರೋ ತಾಯಿ ಕಾಳಿಕಾ ಮಾತೆ. ಇವ್ರು ನಂಬಿದವ್ರಿಗೆ ಯಾವತ್ತೂ ಕೈ ಬಿಡಲ್ಲ, ನಂಬಿದವ್ರಿಗೆ ಮಾತ್ರ ಏನೂ ಇಲ್ಲ. ನಮ್ಮ ಮನಸ್ಫೂರ್ತಿಯಿಂದ ನಂಬಬೇಕು. ಮನಸ್ಫೂರ್ತಿ ತಾಯಿನ ನಂಬಿದ್ರೆ ಯಾವತ್ತೂ ಕೈ ಬಿಡಲ್ಲ ಅಂತ ಸತ್ಯ ಇದೆ. ಅದು ನಂಬಿದ್ದೀವಿ, ಅದು ಸತ್ಯ ಆಗೈತೆ, ನಮ್ಗೆ ಒಳ್ಳೇದಾಗೈತೆ.
Pavagada ಪಟ್ಟಣದ ಅಬ್ಬಂಡೆಯಲ್ಲಿ ನೆಲೆಸಿರುವ ಕಾಳಿಕಾದೇವಿ ದೇವಸ್ಥಾನದಲ್ಲಿ ಗುರುವಾರ ಗುರುಪೂರ್ಣಿಮೆ ಅಂಗವಾಗಿ ಊಂಜಲ್ ಸೇವೆಯನ್ನು ಏರ್ಪಡಿಸಲಾಗಿತ್ತು. ಇನ್ನು ಈ ಒಂದು ಊಂಜಲ್ ಸೇವೆಯಲ್ಲಿ ನೂರಾರು ಭಕ್ತರು ಭಾಗಿಯಾಗಿದ್ದರು. ದೇವಸ್ಥಾನದ ಪ್ರಧಾನ ಅರ್ಚಕರಾದ ನರೇಶ್ ಸ್ವಾಮಿಯವರು ಈ ಒಂದು ಊಂಜಲ್ ಸೇವೆಯನ್ನು ಏರ್ಪಡಿಸಿದ್ದರು. ನೂರಾರು ಭಕ್ತರು ಭಾಗಿಯಾಗಿ ಕಾಳಿಕಾದೇವಿಯ ಕೃಪೆಗೆ ಪಾತ್ರರಾಗಿದ್ದಾರೆ. ಇನ್ನು ಈ ಒಂದು ಊಂಜಲ್ ಸೇವೆಯಲ್ಲಿ ಭಾಗವಹಿಸಿದ ಎಲ್ಲ ಭಕ್ತರಿಗೆ ದೇವಸ್ಥಾನದ ವತಿಯಿಂದ ಅನ್ನ ಪ್ರಸಾದವನ್ನು ಏರ್ಪಡಿಸಲಾಗಿತ್ತು. ಬನ್ನಿ ಹಾಗಾದರೆ ಈ ಒಂದು ಊಂಜಲ್ ಸೇವೆಯ ದೃಶ್ಯಗಳನ್ನು ನಾವೀಗ ನೋಡೋಣ.
ಈಗ ನಿಲ್ಲಿ, ರೆಕಾರ್ಡಿಂಗ್ ಆಗ್ತದೆ.
ಬನ್ನಿ ಸ್ವಾಮಿ, ಮುಂದೆ ಬನ್ನಿ. ನಾರಾಯಣ ಸ್ವಾಮಿ ಮುಂದೆ ಬನ್ನಿ. ಓಕೆ, ನನ್ನ ಕಡೆ ತಿರುಗಿ. ಹರೀಶ್.
ಹೇಳಿ.
ಇಂದು ವಿಶೇಷವಾಗಿ ಅಮ್ಮನವರಿಗೆ ವೈಶಾಖ ಶುದ್ಧ ಪೌರ್ಣಮಿ ದಿನ ನಾವು ಉಯ್ಯಾಲೋತ್ಸವವನ್ನು ಮಾಡಿಸ್ತಾ ಇದ್ದೀವಿ. ಇದು ಎಸ್ಪೆಷಲಿ ಇದು ಊಂಜಲ್ ಸೇವೆ ಅಂತಾರೆ, ಅಂದರೆ ಉಯ್ಯಾಲ ಸೇವೆ ಅಂತ. ನಮ್ಮ ಉಚ್ಛ್ವಾಸ ನಿಶ್ವಾಸಗಳಿಗೆ ಯಾವ ಥರ ಇರುತ್ತೋ ಆ ಥರ ದೇವಿ ಉಯ್ಯಾಲೆಯಲ್ಲಿ ಕುತ್ಕೊಂಡು ಆನಂದಮಯವಾಗಿ ಈ ಪೌರ್ಣಮಿ ದಿನ ಬೇಡದ ವರಗಳನ್ನು ಕೊಡ್ತಾಳೆ. ಇವತ್ತು ನಾವು ಯಾರ್ಯಾರು ತಾಯಿಯನ್ನು ಸೇವಿಸ್ತೀವಿ ಅವ್ರಿಗೆಲ್ಲರಿಗೂ ಒಳ್ಳೇದಾಗುತ್ತೆ. ಈಕೆ ಇವತ್ತು ವೈಶಾಖ ಶುದ್ಧ ಪೌರ್ಣಮಿ ಅಂದರೆ ಆಕೆಗೆ ಇಷ್ಟವಾಗಿರ್ತಕ್ಕಂಥ ದಿನ, ದೇವಿ ಅವತರಣ ದಿನ ಅಂತ ಹೇಳ್ತಾರೆ ನಮಗೆ. ಆಕೆ ಉಯ್ಯಾಲಲ್ಲಿ ಸೇವನೆ ಮಾಡಬೇಕಾದಾಗ ನಾವು ಸೇವಿಸಿದ್ರೆ ಆಕೆ ಆನಂದಮಯವಾಗಿರೋದ್ರಿಂದ ನಾವು ಏನು ಬೇಕು ಹೇಳಿದ್ರು ಬೇಡಿಕೆಗಳು ಅದನ್ನು ಆಕೆ ಇವತ್ತು ನೆರವೇರಿಸೋ ಶಕ್ತಿ ಆಕೆ ಇರುತ್ತೆ. ಅಂದರೆ ಪ್ರತ್ಯೇಕವಾಗಿರ್ತಕ್ಕಂಥ ದಿನ ಇದು. ಇವತ್ತು 30ನೇ ವರ್ಷದ್ದು ನಾವು ಊಂಜಲ್ ಸೇವೆ ಅಂತ ಮಾಡ್ತಾ ಇದ್ದೀವಿ.
ವರ್ಷದ್ದು.
ಕಾರಣ ಇಷ್ಟೇ, ಇದು ಇವತ್ತು ಸಿಂಪಲ್ಲಾಗೆ ಮಾಡ್ತಾ ಇದ್ದೀವಿ ಈ ವರ್ಷ. ಯಾಕಂದರೆ ಕೆಲವು ಕಾಮಗಾರಿಗಳು ನಡೀತಾ ಇದ್ದಾವೆ, ದೊಡ್ಡ ದೊಡ್ಡ ಕಾಮಗಾರಿಗಳು. ಬೃಹತ್ ಕಾಳಿಕಾದೇವಿ ವಿಗ್ರಹ ಪ್ರತಿಷ್ಠಾಪನೆ ನಡಿಬೇಕು, ರಥ ಮಾಡಿಸ್ತಾ ಇದೀವಿ ಒಂದು ಕಡೆ ತಮಿಳುನಾಡಲ್ಲಿ. ಇದೆಲ್ಲನೂ ಕಂಪ್ಲೀಟ್ ಆದಮೇಲೆ ಒಂದು ಬೃಹತ್ವಾಗಿ ಆಚರಣೆ ಮಾಡಿ, ಹಬ್ಬ ಮಾಡಿ, ಇಡೀ PAVAGADA ತಾಲೂಕಿಗೆ ಆ ಕಾಳಿಕಾದೇವಿ ಎಲ್ಲರೂ ಕಾಪಾಡಬೇಕು, ಎಲ್ಲ ಗ್ರಾಮ ದೇವತೆಗಳೆಲ್ಲರೂ ಅಕ್ಕ ತಂಗಿರ ಅಕ್ಕ ಸೇರಿಸಿ ಸೇವನೆ ಮಾಡಬೇಕು ಅಂತ ನಮ್ಮ ಜನಗಳಲ್ಲಿ, ಸಾರ್ವಜನಿಕರಲ್ಲಿ, ನಮ್ಮ PAVAGADA ಪಟ್ಟಣದ ನಗರದಲ್ಲಿರ್ತಕ್ಕ ಜನಗಳೆಲ್ಲರೂ ನಾನು ಕಳಕಳಿಯಾಗಿ ಪ್ರಾರ್ಥನೆ ಮಾಡಿಕೊಂಡು ಬೇಡ್ಕೊತಾ ಇದ್ದೀನಿ. ಅದೇ ರೀತಿ ಎಲ್ಲರಿಗೂ ಒಳ್ಳೇದಾಗಲಿ. ಓಂ ಶ್ರೀ ಮಾತ್ರೇ ನಮಃ.
ಓಂ ಓಂ.
ಕಾಂತಾರವಾಸಪ್ರಿಯೇ, ಶ್ರೋತ್ರಿವಾಸಪ್ರಿಯೇ, ಸರ್ವಲೋಕಪ್ರಿಯೇ, ಸಾದರಾರಬ್ಧ ಸಂಗೀತ ಸಂಭಾವನಾ ಸಂಭ್ರಮಾಲೋಲನಿ ಪದ್ಮನಾಭ ಚೂಲಿ ಸನಾಪತ್ರಿಕೆ ಸಾನು ಮತ್ಪುತ್ರಿಕೆ ಶೇಖರೀಭೂತ ಶೀತಾಂಶುರೇಖಾಮಯೋ ಕಾಮಲೀಬದ್ಧ ಸುಸ್ಮಿತ ನೀಲಾಲಕ ಶ್ರೇಣಿ ಶೃಂಗಾರಿತೆ ಲೋಕ ಸಂಭಾವಿತೆ.
ಅನಿಲ್ ಮಹದೇವ್ ಜೊತೆ ಸತ್ಯ ಲೋಕೇಶ್, PAVAGADA POWER NEWS.